Hi friends, welcome to Nandu's motivation to. ನಾನು ನಂದಿನಿ. ಫ್ರೆಂಡ್ಸ್, ಇವತ್ತು ನಾವು ಮಾತಾಡ್ತಾ ಇದ್ದೀವಿ ಸ್ಪಿರಿಚುವಾಲಿಟಿ ಮ್ಯಾನಿಫೆಸ್ಟೇಷನ್ ಬಗ್ಗೆ. ನಾವು ಐದು ನಿಮಿಷದಲ್ಲಿ ಸರಳವಾಗಿ ನಿಮ್ಮ ಆಸೆ ಪಟ್ಟಂಥ ಜೀವನವನ್ನು ನೀವು ಪಡಿಬೋದು. ಗಾಯ್ಸ್, ಹೇಳಬೇಕು ಅಂದರೆ ನೀವು ಲೈಫಲ್ಲಿ ಏನನ್ನು ಸಾಧನೆ ಮಾಡಬೇಕು ಅಂತಿದ್ದೀರಾ, ಏನನ್ನು ಪಡಿಬೇಕು ಅಂತಿದ್ದೀರಾ, ಅದನ್ನು ನೀವು ಇಂಟೆನ್ಷನ್ ಇಟ್ಕೊಂಡು ನೀವು ಈ law of attraction ಪ್ರಕಾರ ನೀವು ಇದನ್ನು ಫಾಲೋ ಮಾಡಿದ್ರೆ ಖಂಡಿತವಾಗ್ಲೂ ನೀವು ಅಂದ್ಕೊಂಡಿದ್ದನ್ನು ಸಾಧಿಸ್ಬೋದು. ಫ್ರೆಂಡ್ಸ್, ಹೇಗೆ ಅಂತಂದರೆ, ಈಗ ನಿಮಗೆ ಒಂದು ಲಕ್ಷ ರೂಪಾಯಿ ಬೇಕಾಯಿತು, ಈಗ ನಿಮಗೊಂದು ನಿಮ್ಮ ಕನಸಿನ ಉದ್ಯೋಗ ಬೇಕು, ಈಗ ನಿಮಗೆ ಸ್ವಂತ ಮನೆ ಬೇಕು, ನಿಮಗೆ ಹಣ ಬೇಕು, ಏನು ಬೇಕು ನಿಮಗೆ ನಿಮ್ಮ ಆಸೆ ಪಟ್ಟಂಥ ಏನೇ ಒಂದು ವಿಷಯನ ಫುಲ್ಫಿಲ್ ಮಾಡ್ಕೋಬೇಕು ಅಂತ ನೀವು ಅಂದ್ಕೊಂಡಿದ್ರೆ ಖಂಡಿತವಾಗ್ಲೂ ನೀಟಾಗಿ ಕೇಳಿ, ನೀಟಾಗಿ ಅರ್ಥ ಮಾಡಿಕೊಂಡು ಮಾಡಿ. ಮೊದಲನೇದಾಗಿ ನೀವು ನಿಮಗೇನು ಬೇಕು ಅನ್ನೋದನ್ನ ಫಸ್ಟು ಡಿಸೈಡ್ ಮಾಡಿ. ನೀವು ಡಿಸೈಡ್ ಮಾಡಿದ ಮೇಲೆ ನೀವು ಅದನ್ನು ಆಲ್ರೆಡಿ ಪಡೆದಿದ್ದೀರಾ ಅಂತ ಫೀಲ್ ಮಾಡ್ಕೊಳ್ಳಿ. ಹೇಗೆ ಅಂತಂದರೆ, ಈಗ ನಿಮಗೆ ಒಂದು ಲಕ್ಷ ರೂಪಾಯಿ ಬೇಕು ಅಂದ್ಕೊಳ್ಳಿ. ಈಗ ನಿಮಗೆ ಒಂದು ಲಕ್ಷ ಬೇಕು ಅಂತಂದರೆ ನಿಮಗೆ ಆಲ್ರೆಡಿ ಆ ಒಂದು ಲಕ್ಷ ರೂಪಾಯಿ ಸಿಕ್ಕಿದೆ ಅಂತ ನೀವು ಕಣ್ಮುಚ್ಕೊಂಡು ಇಮ್ಯಾಜಿನೇಷನ್ ಮಾಡ್ಕೋಬೇಕು. ನೀವು ಕಣ್ಮುಚ್ಕೊಂಡು ಈಗ ಒಂದು ಲಕ್ಷ ರೂಪಾಯಿ ಆಲ್ರೆಡಿ ನನ್ನ ಕೈಯಲ್ಲಿದೆ ಅಂತ ಫೀಲ್ ಮಾಡ್ಕೋಬೇಕು. ನಿಮಗೆ ಕನಸಿನ ಉದ್ಯೋಗ ಬೇಕು ಅಂತಂದರೆ ನೀವು ನಿಮ್ಮ ಕನಸಿನ ಉದ್ಯೋಗಕ್ಕೆ ಆಲ್ರೆಡಿ ಹೋಗ್ತಾ ಇದ್ದೀನಿ ಅಂತ ಫೀಲ್ ಮಾಡ್ಕೋಬೇಕು. ಆಲ್ರೆಡಿ ನಿಮಗೆ ಆ ಕನಸಿನ ಉದ್ಯೋಗ ಸಿಕ್ಕಿದೆ ಅಂತ ಫೀಲ್ ಮಾಡ್ಕೋಬೇಕು. ನೀವು ನಿಮ್ಮ ಕನಸಿನ ಉದ್ಯೋಗನ ಆಲ್ರೆಡಿ ಪಡೆದಿದ್ದೀನಿ ಅಂತ ಡಿಸೈಡ್ ಮಾಡ್ಕೋಬೇಕು, ಫೀಲ್ ಮಾಡ್ಕೋಬೇಕು, ಅದನ್ನೇ ಇಂಟೆನ್ಷನ್ ಆಗಿ ಇಟ್ಕೋಬೇಕು. ಕಣ್ಣು ಮುಚ್ಕೊಂಡು ನೀವು ಅದನ್ನು ಇಮ್ಯಾಜಿನೇಷನ್ ಮಾಡ್ಕೋಬೇಕು. ಈ ಇಮ್ಯಾಜಿನೇಷನ್ ಮಾಡಿಕೊಂಡು ನೀವು ಹೇಳ್ಕೋಬೇಕು, ಈಗ ನನ್ನ ಕನಸಿನ ಉದ್ಯೋಗ ಆಲ್ರೆಡಿ ಸಿಕ್ಕಿದ್ದಕ್ಕೆ ಸಿಕ್ಕಿದೆ ಅಂತ ನೀವು ಅಫರ್ಮೇಷನ್ನು ಹೇಳಬೇಕು. ಈಗ ನನಗೆ ಆಲ್ರೆಡಿ ನನಗೆ ಕನಸಿನ ಉದ್ಯೋಗ ಸಿಕ್ಕಿದೆ, ಸರಿನಾ, ನನಗೆ ಈಗ ಆಲ್ರೆಡಿ ಒಂದು ಲಕ್ಷ ರೂಪಾಯಿ ಸಿಕ್ಕಿದೆ ಅಂತ ಹೇಳ್ಕೋಬೇಕು. ಹೇಗೆ ಅಂತಂದರೆ ಅದ್ರ ಜೊತೆಗೆ ನೀವು ಗ್ರ್ಯಾಟಿಟ್ಯೂಡ್ ತೋರಿಸ್ಬೇಕು. ಹೇಗೆ ಅಂದರೆ, ಆಲ್ರೆಡಿ ನನಗೆ ಕನಸಿನ ಉದ್ಯೋಗ ಸಿಕ್ಕಿದ್ದಕ್ಕೆ thank you ಹೇಳಬೇಕು. ಯಾರಿಗೆ? ಯೂನಿವರ್ಸ್ಗೆ. ಆಲ್ರೆಡಿ ನನಗೆ ಕನಸಿನ ಉದ್ಯೋಗ ಸಿಕ್ಕಿದ್ದಕ್ಕೆ thank you universe. Already ನನಗೆ ನನ್ನ ಆಸೆಯ ಸ್ವಂತ ಮನೆ ಸಿಕ್ಕಿದ್ದಕ್ಕೆ thank you universe. Already ನನಗೆ ಕ ನನ್ನ ಪ್ರತಿ ತಿಂಗಳು ನನಗೆ ಒಂದು ಲಕ್ಷ ರೂಪಾಯಿ ಸಿಗ್ತಾ ಇದೆ, ಸಿಕ್ಕಿದ್ದಕ್ಕೆ thank you universe ಅಂತ ಗ್ರ್ಯಾಟಿಟ್ಯೂಡ್ ತೋರಿಸ್ಬೇಕು, ಮನಸಾರ ಹೇಳಬೇಕು. ಅದ್ರ ಜೊತೆಗೆ ನೀವು ಇಷ್ಟನ್ನೂ ಮಾಡಿದ ನಂತರ ನೀವು ನಿಮ್ಮ ಕೆಲಸದ ಬಗ್ಗೆ ಆ್ಯಕ್ಷನ್ ತಗೋಬೇಕು. ಇದು ಮಾತ್ರ ತುಂಬ ಮುಖ್ಯ ಗಾಯ್ಸ್. ನೀವು ಕೂತ್ಕೊಂಡ ತಕ್ಷಣ ಕೂತ್ಕೊಂಡು ಅಫರ್ಮೇಷನ್ ಹೇಳಿದ ತಕ್ಷಣ ಎಲ್ಲ ಸಿಕ್ಕೋದಿಲ್ಲ. ಹೇಗೆ ಅಂತಂದರೆ ನಂಬಿಕೆ ಇಟ್ಟು ನೀವು ಇದೆಲ್ಲ ಹೇಳ್ಕೋಬೇಕು. ಜೊತೆಗೆ ನೀವು ನಿಮ್ಮ ಏನೇ ಕೆಲಸ ಮಾಡಬೇಕು ಅಂದರೂ ಅದಕ್ಕೆ ಪ್ರಯತ್ನ ಪಡಲೇಬೇಕಲ್ವ, ನೀವು ಆ್ಯಕ್ಷನ್ ತಗೊಳ್ಳೇಬೇಕು. ಆ್ಯಕ್ಷನ್ ತಗೊಂಡ್ಮೇಲೆ ಇದಕ್ಕೆ ನಿಮಗೆ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ಹೇಗೆ ಅಂದರೆ, ಈಗ ಕೆಲವ್ರಿಗೆ ಇದ್ರ ಬಗ್ಗೆ ನಾಲೆಡ್ಜ್ ಇಲ್ಲದೇ ಇರೋವಾಗ ಬರೀ ಎಷ್ಟು ಕೆಲಸ ಮಾಡಿದ್ರು, ನನಗೆ ಎಷ್ಟು ಕಷ್ಟಪಟ್ಟರು ನಾನು ಆಸೆ ಪಟ್ಟ ಉದ್ಯೋಗ ಸಿಗ್ತಾಯಿಲ್ಲ, ಎಷ್ಟು ಕಷ್ಟಪಟ್ಟರು ನಾವು ಆಸೆ ಪಟ್ಟಂಗೆ ಮನೆ ತೊಗೊಳಕ್ಕಾಗ್ತಾಯಿಲ್ಲ, ಮನೆ ಆಗ್ತಾಯಿಲ್ಲ ಅಂತ ಬೈಕೋತಾ ಇರ್ತೀರಾ, ಹೇಳ್ಕೊತಾ ಇರ್ತೀರಾ ಅಂತ ಗೊತ್ತು ತಾನೆ? ಫಸ್ಟೆಲ್ಲ ಹಾಗೆ ಹೇಳ್ಕೊತಾ ಇದ್ರು. ಯಾವಾಗ ಈ law of attraction ಇದೆ ಅಂತ ಗೊತ್ತಾಯಿತು, ಅದ್ರ ಬಗ್ಗೆ ನಾಲೆಡ್ಜ್ ಗೊತ್ತಾಗ್ತಾ ಗೊತ್ತಾಗ್ತಾ ಈಗ ಜನರು ಪಾಸಿಟಿವ್ ಆಗಿ ಯೋಚನೆ ಮಾಡಿ ಅವರ ಕೆಲಸನೂ ಕೂಡ ಪಾಸಿಟಿವ್ ಆಗಿ ತಗೊಂಡು ಮಾಡೋದ್ರಿಂದ ಅವ್ರ ಜೀವನದಲ್ಲಿ ಆಸೆ ಪಟ್ಟಿದ್ದನ್ನು ಪಡ್ಕೋತಾ ಇದ್ದಾರೆ, ಅನುಭವಿಸ್ತಾ ಇದ್ದಾರೆ. ಫ್ರೆಂಡ್ಸ್, ನೀ ನಾನು ಅಂದ್ಕೊಂಡಿದ್ದೆ ಇದ್ರ ಬಗ್ಗೆ ನನಗೆ ಗೊತ್ತಿರಲಿಲ್ಲ ಫಸ್ಟು. ಈಗ ನಾನು ಅದ್ರ ಬಗ್ಗೆ ತಿಳ್ಕೊಂಡು ನಾನು ಮಾಡ್ತಾಯಿದ್ದೀನಿ. ಹೇಗೆ ಅಂತಂದರೆ, ಇವತ್ತು ನನಗೆ ಕಾನ್ಫಿಡೆನ್ಸ್ ಇರಲಿಲ್ಲ, ಫೋನ್ ಮುಂದೆ ಕ್ಯಾಮ್ರಾ ಮುಂದೆ ಬಂದು ಮಾತಾಡ್ತೀನಿ ಅಂತ ನನಗೆ ಕಾನ್ಫಿಡೆನ್ಸೇ ಇರಲಿಲ್ಲ ಗಾಯ್ಸ್. ನಾನು ಯೂಟ್ಯೂಬ್ ಚಾನಲ್ ಆಲ್ರೆಡಿ ಮಾಡ್ತಾಯಿದ್ದೆ, ಮೋಟಿವೇಶ್ನಲ್ ಚಾನಲ್ ಮಾಡ್ತಾಯಿದ್ದೆ, ಆದರೆ ಫೇಸ್ ತೋರಿಸ್ತಾ ಇರಲಿಲ್ಲ. ನನಗೆ ನನ್ನ ಬಗ್ಗೆ ಕಾನ್ಫಿಡೆನ್ಸೇ ಇರಲಿಲ್ಲ. ಆದರೆ ಈ law of attraction ನನಗೆ ನನ್ನ ಮೇಲೆ ಕಾನ್ಫಿಡೆನ್ಸ್ ಇದೆ, ನಾನು ಮಾಡ್ತಾಯಿದ್ದೀನಿ. ನನ್ನ ಪೇರೆಂಟ್ಸು ಮಾಡ್ತಾಯಿದ್ದಾರೆ, ನನ್ನ ಹಸ್ಬೆಂಡು ಮಾಡ್ತಾರೆ, ನನ್ನ ಮಗುನೂ ಮಾಡೋಕ್ಕೆ ಪುಟ್ಟ ಮಗುಗೂ ಹೇಳ್ಕೊಡ್ತಾಯಿದ್ದೀನಿ ಆಲ್ರೆಡಿ. ಇದೆಲ್ಲನೂ ಕಲಿತ್ರೆ, ಇದೆಲ್ಲ ತಿಳ್ಕೊಂಡು ನಾವು ಏನೇ ಕೆಲಸನ ಮಾಡಲಿ ಅದರಲ್ಲಿ ಗ್ಯಾರಂಟಿ ಸಕ್ಸಸ್ ಸಿಕ್ಕೇ ಸಿಗುತ್ತೆ ಗಾಯ್ಸ್. ನೀವು ಟ್ರೈ ಮಾಡಿ, ಟ್ರೈ ಮಾಡೋದಲ್ಲ, ಮಾಡಲೇಬೇಕು. ನಂಬಿಕೆ ಇಟ್ಟು ಮಾಡಬೇಕು. ನಂಬಿಕೆ ಇಡಲಿಲ್ಲ ಅಂದರೆ ನಾವು ಏನೇ ಮಾಡಿದ್ರೂ ಅದರಲ್ಲಿ ಸಕ್ಸಸ್ ಸಿಕ್ಕೋದಿಲ್ಲ. ನಮಗೆ ನಂಬಿಕೆ ಇರಬೇಕು ದೇವ್ರ ಮುಂದೆ. ಈಗ ದೇವರನ್ನ ನಾವು ನಂಬ್ತೀವಿ ಅಲ್ವಾ? ಯಾಕೆ ಹೇಳಿ? ದೇವರು ಡೈರೆಕ್ಟಾಗಿ ಬಂದು ನಮಗೇನು ಕೊಡೋದಿಲ್ಲ. ಆದರೆ ದೇವ್ರನ್ನ ನಾವು ಹೇಗೆ ನಂಬ್ತೀವೋ ಹಾಗೆ ಇದು ಇದನ್ನು ಕೂಡ, ಯೂನಿವರ್ಸ್ನು ಕೂಡ ನಂಬಬೇಕು. ನಂಬಿಕೆಯಿಂದ ನಾವು ಏನೇ ಕೆಲಸ ಮಾಡಿದ್ರೂ ಅದರಲ್ಲಿ ಸಕ್ಸಸ್ ಸಿಕ್ಕೇ ಸಿಗುತ್ತೆ. ಮೊದಲನೇದಾಗಿ ಏನು ಬೇಕು ಅಂತ ಫಸ್ಟ್ ಡಿಸೈಡ್ ಮಾಡಿ, ಅದನ್ನೇ ಆಗಿದೆ ಅಂತ ತಿಳ್ಕೊಳ್ಳಿ, ಇಂಟೆನ್ಷನ್ ಇಟ್ಕೊಳ್ಳಿ, ಇಮ್ಯಾಜಿನೇಷನ್ ಇಟ್ಕೊಳ್ಳಿ. ಇಮ್ಯಾಜಿನೇಷನ್ ಇಟ್ಕೊಂಡು ಆಲ್ರೆಡಿ ಆಗಿದೆ ಅಂತ ಫೀಲ್ ಮಾಡ್ಕೊಳ್ಳಿ. ಅದನ್ನು ಪಾಸಿಟಿವ್ ಆಗಿ ಅಫರ್ಮೇಷನ್ ಹೇಳಿ. ಐದು ನಿಮಿಷ ಪ್ರತಿದಿನ ಮಲ್ಕೊಳ್ಳೋವಾಗಲೂ ಆದರೂ ಸರಿ, ಮಲ್ಕೊಳ್ಳೋಕ್ಕೆ ಐದು ನಿಮಿಷ ಮುಂಚೆ ಅಂತ ಕೂತ್ಕೊಂಡು ಇದನ್ನು ಮಾಡಿಬಿಟ್ಟು ಮಲ್ಕೋಬೋದು. ಅಕಸ್ಮಾತ್ ಆಗಲಿಲ್ಲ ಆಗಲಿಲ್ಲ ಅಂದರೆ ಬೆಳಗ್ಗೆ ಮಾರ್ನಿಂಗ್ ಬೇಗ ಎದ್ದು ಮಾಡಿದ್ರು ಒಳ್ಳೆಯದು, ರಾತ್ರಿ ಮಲ್ಕೊಳ್ಳುವಾಗ ಮಾಡಿದ್ರು ಒಳ್ಳೆಯದು. ಏನು ಬೇಕಾದರೂ ಸರಿ, ನೀವು ಖಂಡಿತ ಡೈಲಿ ಶುರು ಮಾಡಿ, ಅದ್ರ ಜೊತೆಗೆ ಆ್ಯಕ್ಷನ್ನು ತೊಗೋಬೇಕು. ಖಂಡಿತ ಗಾಯ್ಸ್, ನಿಮಗೆ ಇದರಿಂದ ಸಕ್ಸಸ್ ಸಿಕ್ಕೇ ಸಿಗುತ್ತೆ. ಮಾಡಿದ ಮೇಲೆ ನಿಮ್ಮ ಅನುಭವನ, ನಿಮ್ಮ ರಿಸಲ್ಟನ್ನು ನೀವು ಖಂಡಿತ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಫ್ರೆಂಡ್ಸ್, ಈ ವಿಡಿಯೋನ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತಷ್ಟು ಈ ಥರ ಸ್ಪಿರಿಚುಯಾಲಿಟಿ ಮ್ಯಾನಿಫೆಸ್ಟೇಷನ್ ಬಗ್ಗೆ ನಾನು ನಿಮಗೆ ಪ್ರತಿಯೊಂದು ವಿಷಯನೂ ಡೀಟೇಲಾಗಿ ಎಕ್ಸ್ಪ್ಲೈನ್ ಮಾಡಿ ಹೇಳೋಕ್ಕೆ ಟ್ರೈ ಮಾಡ್ತೀನಿ. ನೀವು ನನ್ನ ವಿಡಿಯೋ ಇಷ್ಟೋ ತನಕ ನೋಡ್ತಾ ಇದ್ದೀರಾ ಅಂದರೆ thank you so much friends. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್, ಲವ್ you all.